ವಿಜಯನಗರ ಸಾಮ್ರಾಜ್ಯದ ಮಹಾನವಮಿ ದಿಬ್ಬದ ಪಕ್ಕದಲ್ಲಿ ಕಂಡುಬರುವಂತಹ ಪುಷ್ಕರಣಿ. ಈ ಒಂದು ಪುಷ್ಕರಣಿಗೆ ಕಲ್ಲಿನ ಕಾಲುವೆಗಳ ಮೂಲಕ ನೀರು ಹರಿದು ಬರುತ್ತಿತ್ತು. ಅಂತಹ ಈ ಒಂದು ಸುಂದರ ಕಪ್ಪು ಕಲ್ಲಿನ ಪುಷ್ಕರಣಿ ಇಲ್ಲಿ ನಾವೀಗ ನೋಡ್ತಾ ಇದ್ದೀವಿ. ಇದು ಕಪ್ಪು ಮಿಶ್ರಿತ ಹಸಿರು ಬಣ್ಣದ ಶಿಲೆಯಿಂದ ನಿರ್ಮಾಣವಾಗಿರ್ತಕ್ಕಂಥ ಪುಷ್ಕರಣಿಯಾಗಿದೆ. ಇದಕ್ಕೆ ಕಲ್ಲಿನಿಂದ ನಿರ್ಮಾಣವಾದ ಕಾಲುವೆಗಳ ಮೂಲಕ ನೀರು ಬರ್ತಾ ಇತ್ತು. ಆ ಕಲ್ಲಿನ ಕಾಲುವೆಗಳನ್ನು ನಾವೀಗ ನೋಡ್ತಾ ಇದ್ದೀವಿ.
ಅಪ್ಪ ಅಪ್ಪ நல்லா இருக்குதா?
पाइप से पानी जाता था।
கூட வா.
ये पत्थर का पाइप है पूरा,
ಏಯ್.
और ये पत्थर का पाइप है।